ನಮಸ್ಕಾರ, ನನ್ನ ಹೆಸರು ನಿಧಿಶ್ರೀ. ನನ್ನ ತಂದೆ ಹೆಸರು ಮಹೇಶ್, ನನ್ನ ತಾಯಿ ಹೆಸರು ಪವಿತ್ರ. ನನ್ನ ಊರ ಹೆಸರು ದೊಡ್ಡಬಳ್ಳಾಪುರ. ನಾನು ಈಗ ಸೂರ್ಯನ ಶ್ಲೋಕ ಹೇಳುತ್ತೇನೆ. ಆದಿತ್ಯಸ್ಯ ನಮಸ್ಕಾರಂ ಯೇ ಕುರ್ವಂತಿ ದಿನೇ ದಿನೇ ಜನ್ಮಾಂತರಂ ಸಹಸ್ರೇಶು ದಾರಿದ್ರ್ಯನ್ನೋಪಜಾಯತೆ. ಧನ್ಯವಾದಗಳು.
ಆದಿತ್ಯಸ್ಯ ನಮಸ್ಕಾರಂ ಯೇ ಕುರ್ವಂತಿ ದಿನೇ ದಿನೇ ಜನ್ಮಾಂತರ ಸಹಸ್ರೇಷು ದಾರಿದ್ರ್ಯಂ ನೋಪಜಾಯತೆ. ನಮ್ಮೆಲ್ಲರ ಶಕ್ತಿಯಾಗಿರುವ ಪೂಜ್ಯನೀಯನಾಗಿರುವ ಸೂರ್ಯನಿಗೆ ಪ್ರತಿನಿತ್ಯ ಭಕ್ತಿಯಿಂದ ನಮಸ್ಕಾರ ಹಾಕಿದರೆ, ಅಂದರೆ ಯೋಗಾಸನ ಕ್ರಮದಿಂದ ಪ್ರತಿದಿನವೂ ಸೂರ್ಯ ನಮಸ್ಕಾರ ಮಾಡುವವರಿಗೆ ಈ ಜನ್ಮದಲ್ಲಿ ಹಾಗೂ ಮುಂದಿನ ಸಾವಿರಾರು ಜನ್ಮಗಳಲ್ಲಿಯೂ ಸಹ ಬಡತನದ ಬೇಗೆಯಿಂದ ಬಳಲುವುದಿಲ್ಲ. ಇದು ದೈಹಿಕ ಮಾನಸಿಕ ಬಲವನ್ನು ಹೆಚ್ಚು ಮಾಡಿ ದೀರ್ಘಾಯುವಾಗಿ ಶಕ್ತಿ, ಧೈರ್ಯ ಮತ್ತು ತೇಜಸ್ಸನ್ನು ಪಡೆಯುತ್ತಾರೆ. ಆರೋಗ್ಯ ಭಾಗ್ಯ ಹಾಗೂ ಮಾನಸಿಕ ಸ್ಥೈರ್ಯ ಇವೆರಡೂ ಜೊತೆಗಿದ್ದರೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು ಹಾಗೂ ಸಂತೃಪ್ತಿಯಾಗಿರಬಹುದು. ಆದ್ದರಿಂದ ಜೀವನದಲ್ಲಿ ಯೋಗವನ್ನು ಒಂದು ಭಾಗವಾಗಿ ಅಳವಡಿಸಿಕೊಂಡು ಪ್ರತಿನಿತ್ಯವೂ ಅಭ್ಯಾಸ ಮಾಡಿದರೆ ಆರೋಗ್ಯವೆಂಬ ಐಶ್ವರ್ಯ ಲಭಿಸಿ ಪ್ರತಿ ಜನ್ಮದಲ್ಲೂ ಸುಖವಾಗಿರುತ್ತಾರೆ. ಧನ್ಯವಾದಗಳು.